ನಮಸ್ಕಾರ ಸ್ನೇಹಿತರೆ ನಾನು ಈ ವಿಡಿಯೋವನ್ನು ಒಂದು ದೊಡ್ಡ ವಿಚಾರಕ್ಕೋಸ್ಕರ ಸಣ್ಣದಾಗಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಆ ನಾವೆಲ್ಲ ಇಲ್ಲಿ ವೆಹಿಕಲ್ ತಗೊಂಡು ಅಥವಾ ನಡ್ಕೊಂಡು ಹೋಗುವಾಗ ದೇವಸ್ಥಾನದ ಕಾಂಪೌಂಡ್ ಹತ್ರನೋ ಅಥವಾ ಪಾರ್ಕ್ ಹತ್ರ ಫೆನ್ಸಿಂಗ್ ಇರುತ್ತಲ್ಲ ಅದ್ರ ಸ್ಥಳದಲ್ಲಿಯೋ ಈ ದೇವರ ಫೋಟೋಗಳನ್ನ ಹಳೆಯಿತು ದೇವರದ್ದು ಅಥವಾ ಇನ್ಯಾವುದೋ ಫೋಟೋಗಳನ್ನ ಈ ರೀತಿ ಇದು ಅಲ್ಲಲ್ಲಿ ಇಟ್ಟಿರ್ದನ್ನು ನೋಡಿರ್ತೀವಿ ಅಲ್ವಾ ಸೊ ಇದು ಏನಾಗುತ್ತೆ ಅಂತಂದರೆ ನಾವು ದೇವಸ್ಥಾನಗಳಿಗೋ ಬೇರೆ ಬೇರೆ ಆ ಥರ ಸ್ಥಳಗಳಲ್ಲಿ ಹೋದಾಗ ಹೊಸ ಹೊಸ ಫೋಟೋಗಳನ್ನು ಕೊಂಡ್ಕೋಬೇಕು ಅಂತ ಅನಿಸುತ್ತೆ ತರ್ತೀವಿ ಮನೆಗೆ ತಂದು ಹಾಗೆ ಒಂದು ಎರಡು ವರ್ಷ ನಮ್ಮ ಮನೆಯಲ್ಲಿ ಇಟ್ಕೊಂಡಿರ್ತೀವಿ ಎಷ್ಟೋ ಜನರು ಪೂಜೆ ಮಾಡಿರ್ಬೋದು ಇನ್ನೆಷ್ಟೋ ಜನರು ಹಾಗೆ ಇಟ್ಕೊಂಡಿರಬಹುದು ಆದರೆ ಭಕ್ತಿ ಅಂತ ಅದ್ರ ಮೇಲೆ ಇರುತ್ತೆ ಅದು ಭಗವಂತನ ಫೋಟೋ ದೇವರು ಯಾವುದೇ ಇರಲಿ ಆಯ್ತಾ ಸೊ ಹಾಗೆ ಮಾಡಿದ್ಮೇಲೆ ಮತ್ತೆ ಮತ್ತೆ ಬೇರೆ ಬೇರೆ ಊರುಗಳಿಗೆ ಹೋದಾಗ ಮತ್ತೆ ಫೋಟೋಗಳನ್ನು ತರ್ತೀವಿ ಈ ಹಳೆಯ ಫೋಟೋ ಏನಾಗುತ್ತೆ ಹಳೆದಾಗಿಬಿಡುತ್ತೆ ನೋಡೋದಕ್ಕೂ ಚೆನ್ನಾಗಿ ಕಾಣಲ್ಲ ಆದರೆ ಮನೆಯಲ್ಲಿ ಮತ್ತೆ ಸಂಖ್ಯೆಯೂ ಹೆಚ್ಚಾದರೆ ಹೇಗಾದರೂ ಇಲ್ಲಿ ಇಟ್ಕೊಳೋಕ್ಕಾಗಲ್ಲ ಹೇಗಾದರೂ ಈಗ ಏನಾದರೂ ಮಾಡಬೇಕಲ್ಲ ಏನು ಮಾಡಬೇಕು ಅಂತ ಬಹಳ ಜನರಿಗೆ ಗೊತ್ತಾಗಲ್ಲ ಸಿ ಅದು ಏನು ಮಾಡ್ತಾರೆ ಗೊತ್ತಾದವಾಗ ಹೇಗಾದರೂ ಮನೆಯಿಂದ ಅದನ್ನು ಆಚೆಗೆ ಕಳಿಸ್ಬೇಕಲ್ಲ ಅನ್ನೋ ಒಂದು ಭಾವನೆಯಿಂದ ತೊಗೊಂಡೋಗಿ ಹೋಗಿ ದೇವಸ್ಥಾನಗಳು ಪಕ್ಕದಲ್ಲೇ ಎಲ್ಲೋ ಕಾಂಪೌಂಡ್ ಹತ್ತಿರ ಇಟ್ಬಂದುಬಿಡ್ತಾರೆ ಹಾಗೆ ಅಥವಾ ಫೆನ್ಸಿಂಗ್ ಇರುತ್ತಲ್ಲ ಪಾರ್ಕ್ಗಳ ಬೆಂಗಳೂರಲ್ಲಿ ಪರ್ಟಿಕ್ಯುಲರ್ಲಿ ನಾನು ಹೇಳೋದು ಆ ಫೆನ್ಸ್ ಅಥವಾ ಬೇಲಿಯ ಪಕ್ಕದಲ್ಲಿಲ್ಲೋ ಇಟ್ಕೊಂಡ್ಬಿಡ್ತಾರೆ ಇನ್ನು ಎಷ್ಟು ಜನರು ತಿಪ್ಪಿಯಲ್ಲಿ ಕೂಡ ಹಾಕ್ತಾರೆ ಇನ್ನೂ ಕೆಲವರು ಇನ್ನೂ ಮುಂದ ಯೋಚನೆ ಮಾಡ್ತಾರೆ ಮೂತ್ರ ವಿಸರ್ಜನೆ ಮಾಡೋ ಜಾಗದಲ್ಲಿ ಇಟ್ಬಿಡ್ತಾರೆ ಮೂತ್ರ ವಿಸರ್ಜನೆ ಮಾಡದೆ ಇರಲಿ ಅಂತ ಎಷ್ಟೊಂದು ಅಸಹ್ಯ ಅಲ್ವಾ ನಮ್ಮ ಭಗವಂತ ನಮ್ಮ ದೇವರುಗಳು ಫೋಟೋ ನಾವು ದಿನವೆಲ್ಲ ಕೈ ಮುಗಿಯುವಂಥದ್ದು ಫೋಟೋವನ್ನು ಹಾಗೆ ಇಡೋದು ಹಾಗೆ ಅಲ್ಲಿ ಇಟ್ಟಿದ್ರು ಚೆನ್ನಾಗಿ ಕಾಣುತ್ತಾ ನೋಡಿದ್ರೆ ನಮ್ಮ ಭಾವನೆಗಳು ಏನು ಅನ್ಸುತ್ತೆ ಹೇಳಿ ಎಷ್ಟೋ ಸರ್ ನಮಗೂ ಅನಿಸುತ್ತೆ ಅಯ್ಯೋ ಇಲ್ಲಿ ಯಾರು ಇಟ್ಬಿಟ್ಟು ಹೋಗಿದ್ದಾರೆ ಬಟ್ ಅನ್ಸುತ್ತೆ ನಾವು ಏನು ಮಾಡಿರಲ್ಲ ಕ್ರಮ ಅಲ್ಲ ಅದಕ್ಕೆ ಇನ್ನು ಮುಂದೆ ದಯವಿಟ್ಟು ಯಾರೇ ಈ ರೀತಿಯ ಫೋಟೋಗಳು ಅಥವಾ ಪುಸ್ತಕಗಳು ಏನೇ ಕಂಡರೂ ಕೂಡ ಅದು ಅನ್ಯ ಧರ್ಮೀಯರಿಗೋ ಇನ್ಯಾರ್ಯಾರೋ ಅಂದರೆ ಕೆಲಸಕ್ಕೆ ಬಾರದ ಜನಗಳು ಇರ್ತಾರಲ್ವ ಅಂಥವರ ಬಾಯಿಗೆ ಬೀಳೋದು ಬೇಡ ನಮ್ಮ ಭಗವಂತ ನಮ್ಮೊಳಗೆ ಇರಲಿ ನಮ್ಮ ಮನೆಯಲ್ಲೇ ಇರಲಿ ಇಲ್ಲ ನಮ್ಮ ಮನೆಯಲ್ಲೇ ಅದು ಬೇರೆ ರೀತಿಯಲ್ಲಿ ವ್ಯವಸ್ಥಿತವಾಗಿ ವಿಲೇವಾರಿ ಆಗಲಿ ಅನ್ನುವಂಥದ್ದು ನನ್ನ ವಿಚಾರ ಅದಕ್ಕೋಸ್ಕರ ಏನು ಮಾಡಬೇಕಪ್ಪ ಅಂದರೆ ಯಾವುದೇ ನಿಮಗೆ ಬೇಡವಾಗಿರೋ ಫೋಟೋ ಇದ್ದರೆ ಮನೆಯಲ್ಲಿ ಅದನ್ನು ಒಂದು ದೊಡ್ಡ ಬಕೆಟ್ಟು ಟಬ್ಬು ತೊಗೊಳ್ಳಿ ನೀರು ಹಾಕಿ ಅದರಲ್ಲಿ ಒಂದು ಎರಡು ದಿನ ಮುಳುಗಿಸಿಟ್ಬಿಡಿ ಅದೇನಾಗುತ್ತೆ ತನ್ನ ತಾನೇ ಆ ಪೇಪರ್ ಇರುತ್ತಲ್ಲ ಮೂರ್ತಿಯ ಭಾಗದ ಕಾಣುವಂಥ ಪಿಕ್ಚರ್ ಚಿತ್ರ ಪೇಪರ್ ಎಲ್ಲ ಹಿಂಜಸ್ಬಿಡುತ್ತೆ ಹಿಂಜಸ್ ಹಿಂಜ್ಬಿಟ್ಟು ಆ ಹಿಕ್ಕಿದು ಕಟ್ಟಿಗೆಯ ಭಾಗ ಹಿಂಭಾಗದ್ದೆಲ್ಲ ಅದನ್ನು ಸಪ್ರೇಟ್ ಸಪ್ರೇಟಾಗಿ ನೀವು ಮನೆಯಲ್ಲಿ ಡ್ರೈ ಕಸಗಳ ತೊಟ್ಟಿ ತೊಟ್ಟಿರುತ್ತಲ್ವ ಅದ್ರಲ್ಲಿ ಹಾಕಿಬಿಡ್ಬೋದು ಹಾಗೇನಾಗುತ್ತೆ ಭಗವಂತನ ರೂಪ ಅದರಲ್ಲಿ ಕಾಣಲ್ಲ ಆಕಾರ ಇರಲ್ಲ ಭಾವನೆಗಳು ಕೂಡ ಹೊರಟೋಗಿರುತ್ತೆ ಇನ್ನು ನಾವು ಪೂಜೆ ಮಾಡಿದವಾಗ ಭಗವಂತನೇ ಅದರಲ್ಲಿ ಆಹ್ವಾನ ಆಗ್ತಾನೆ ಆಹ್ವಾನ ರೂಪದಲ್ಲಿ ಆ ಪ್ರತಿಷ್ಠಾಪನೆ ಆಗ್ತಾನೆ ಅಂತಲೇ ಹೇಳ್ತಾರೆ ಸೊ ಆ ರೀತಿ ಆಗಿದ್ದು ಕೂಡ ಮುಳುಗಿಸಿ ಅದು ಹೊರಟೋಗಿಬಿಡುತ್ತೆ ಸೊ ಅದಕ್ಕೆ ದಯವಿಟ್ಟು ಹಾಗಿದ್ರೆ ಯಾರಾದರೂ ತಂದೆ ಇಡುವವರಿದ್ದರೂ ಕೂಡ ಅವರಿಗೂ ತಿಳಿಸಿ ಹೇಳಿ ಕಂಡ್ರೆ ನೀವಾದರೂ ಎತ್ಕೊಂಡೋಗಿ ನಿಮ್ಮ ಮನೆಯಲ್ಲಿ ಮಾಡಿ ಯಾರೂ ಅದನ್ನು ಮಾಡೋಕ್ಕಾಗಿಲ್ಲ ಮಾಡಿಲ್ಲ ಅಂತಂದರೆ ನಮ್ಮ ಫೋನ್ ನಂಬರ್ ಕೊಡ್ತೇನೆ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ ನೈನ್ ಫೋರ್ ಫೋರ್ ಏಯ್ಟ್ ಸಿಕ್ಸ್ ಒನ್ ಸೆವೆನ್ ಸಿಕ್ಸ್ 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 ಇದು ನನ್ನ ನಂಬರು ಸೊ ಫೋನ್ ಮಾಡಿ ಅಡ್ರೆಸ್ ಕೊಡ್ತೇನೆ ಡನ್ಜೋನೋ ಏನೋ ಮಾಡಿಕೊಡಿ ನಾವು ವಿಲೇವಾರಿ ಮಾಡ್ತೇವೆ ಆದರೆ ಯಾವುದೇ ಕಾರಣಕ್ಕೂ ಹೀಗೆ ಭಗವಂತನ ಫೋಟೋಗಳನ್ನು ಪುಸ್ತಕಗಳನ್ನು ಬೀದಿ ಮೇಲೆ ಬಿಸಾಡಿ ನಮ್ಮ ಭಾವನೆಗಳಿಗೂ ಧಕ್ಕೆ ಆಗುತ್ತೆ ನೋಡೋರಿಗೂ ಚೆನ್ನಾಗಿ ಕಾಣಲ್ಲ ಅದಕ್ಕಿಂತ ಹೆಚ್ಚು ದುಃಖ ಆಗುತ್ತೆ ಪೂಜೆ ಮಾಡುವಂಥ ಭಗವಂತ ಅಲ್ವೇ ಅದಕ್ಕೆ ದಯವಿಟ್ಟು ಇನ್ನು ಮುಂದಾದರೂ ಕೂಡ ಇದನ್ನ ಎಲ್ಲರಿಗೂ ವಿಚಾರಗಳನ್ನು ಶೇರ್ ಮಾಡಿ ಎಲ್ಲ ಕಡೆ ಕಳಿಸ್ಕೊಡಿ ಈ ಒಂದು ವ್ಯವಸ್ಥೆ ಇನ್ನು ಮುಂದೆ ಈಗ ಆಗದೆ ಇರಲಿ ಎನ್ನುವುದನ್ನ ಭಾವನೆ ನಮಸ್ಕಾರ ನಮಸ್ಕಾರ ಸ್ನೇಹಿತರೆ ನಾನು ಈ ಒಂದು ದೊಡ್ಡ ವಿಚಾರಕ್ಕೋಸ್ಕರ ಸಣ್ಣದಾಗಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಆ ನಾವೆಲ್ಲ ಇಲ್ಲಿ ವೆಹಿಕಲ್ ತಗೊಂಡು ಅಥವಾ ನಡ್ಕೊಂಡು ಹೋಗುವಾಗ ದೇವಸ್ಥಾನದ ಕಾಂಪೌಂಡ್ ಹತ್ರನೋ ಅಥವಾ ಪಾರ್ಕ್ ಹತ್ರ ಫೆನ್ಸಿಂಗ್ ಇರುತ್ತಲ್ಲ ಅದ್ರ ಸ್ಥಳದಲ್ಲಿಯೋ ಈ ದೇವರ ಫೋಟೋಗಳನ್ನ ಹಳೆಯತು ದೇವರದ್ದು ಅಥವಾ ಇನ್ಯಾವುದೋ ಫೋಟೋಗಳನ್ನ ಈ ರೀತಿ ಇದು ಅಲ್ಲಲ್ಲಿ ಇಟ್ಟಿರ್ತದ ನೋಡಿರ್ತೀವಿ ಅಲ್ವಾ ಸೊ ಇದು ಏನಾಗುತ್ತೆ ಅಂತಂದ್ರೆ ನಾವು ದೇವಸ್ಥಾನಗಳಿಗೋ ಬೇರೆ ಬೇರೆ ಆತರ ಸ್ಥಳದಲ್ಲಿ ಹೋದವಾಗ ಹೊಸ ಹೊಸ ಫೋಟೋಗಳನ್ನು ಕೊಂಡ್ಕೋಬೇಕು ಅಂತ ಅನ್ಸುತ್ತೆ ತರ್ತೀವಿ ಮನೆಗೆ ತಂದು ಹಾಗೆ ಒಂದು ಎರಡು ವರ್ಷ ನಮ್ಮ ಮನೆಯಲ್ಲಿ ಇಟ್ಕೊಂಡಿರ್ತೀವಿ ಎಷ್ಟೋ ಜನರು ಪೂಜೆ ಮಾಡಿರ್ಬಹುದು ಇನ್ನೆಷ್ಟೋ ಜನರು ಹಾಗೆ ಇಟ್ಕೊಂಡಿರಬಹುದು ಆದರೆ ಭಕ್ತಿ ಅಂತ ಅದ್ರ ಮೇಲೆ ಇರುತ್ತೆ ಅದು ಭಗವಂತನ ಫೋಟೋ ದೇವರು ಯಾವುದೇ ಇರಲಿ ಆಯಿತಾ ಸೊ ಹಾಗೆ ಮಾಡಿದ್ಮೇಲೆ ಮತ್ತೆ ಮತ್ತೆ ಬೇರೆ ಬೇರೆ ಊರುಗಳಿಗೆ ಹೋದವಾಗ ಮತ್ತೆ ಫೋಟೋಗಳನ್ನು ತರ್ತೀವಿ ಈ ಹಳೆಯ ಫೋಟೋ ಏನಾಗುತ್ತೆ ಹಳದಾಗ್ಬಿಡುತ್ತೆ ನೋಡೋದಕ್ಕೂ ಚೆನ್ನಾಗಿ ಕಾಣೋಲ್ಲ ಆದರೆ ಮನೆಯಲ್ಲಿ ಮತ್ತೆ ಸಂಖ್ಯೆಯೂ ಹೆಚ್ಚಾದರೆ ಹೇಗಾದರೂ ಇಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ ಹೇಗಾದರೂ ಈಗ ಏನಾದರೂ ಮಾಡಬೇಕಲ್ಲ ಏನು ಮಾಡಬೇಕು ಅಂತ ಬಹಳ ಜನರಿಗೆ ಗೊತ್ತಾಗಲ್ಲ ಸಿ ಅದು ಏನು ಮಾಡ್ತಾರೆ ಗೊತ್ತಾದವಾಗ ಹೇಗಾದರೂ ಮನೆಯಿಂದ ಅದನ್ನು ಆಚೆಗೆ ಕಳಿಸ್ಬೇಕಲ್ಲ ಅನ್ನೋ ಒಂದು ಭಾವನೆಯಿಂದ ತೊಗೊಂಡು ಹೋಗಿ ದೇವಸ್ಥಾನಗಳ ಪಕ್ಕದಲ್ಲೇ ಎಲ್ಲೋ ಕಾಂಪೌಂಡ್ ಹತ್ತಿರ ಇಟ್ಟು ಬಂದು ಹಾಗೆ ಅಥವಾ ಫೆನ್ಸಿಂಗ್ ಇರುತ್ತಲ್ಲ ಪಾರ್ಕ್ಗಳ ಬೆಂಗಳೂರಲ್ಲಿ ಪರ್ಟಿಕ್ಯುಲರ್ಲಿ ನಾನು ಹೇಳೋದು ಫೆನ್ಸ್ ಅಥವಾ ಬೇಲಿಯ ಪಕ್ಕದಲ್ಲಿ ಎಲ್ಲೋ ಇಟ್ಟು ಬಂದುಬಿಡ್ತಾರೆ ಇನ್ನೆಷ್ಟು ಜನರು ತಿಪ್ಪಿಯಲ್ಲಿ ಕೂಡ ಹಾಕ್ತಾರೆ ಇನ್ನೂ ಕೆಲವರು ಇನ್ನೂ ಮುಂದೆ ಯೋಚನೆ ಮಾಡ್ತಾರೆ ಮೂತ್ರ ವಿಸರ್ಜನೆ ಮಾಡೋ ಜಾಗದಲ್ಲಿ ಇಟ್ಬಿಡ್ತಾರೆ ಮೂತ್ರ ವಿಸರ್ಜನೆ ಮಾಡದೇ ಇರಲಿ ಅಂತ ಎಷ್ಟೊಂದು ಅಸಹ್ಯ ಅಲ್ವಾ ನಮ್ಮ ಭಗವಂತ ನಮ್ಮ ದೇವರುಗಳು ಫೋಟೋ ನಾವು ದಿನವೆಲ್ಲ ಕೈ ಮುಗಿಯುವಂಥದ್ದು ಫೋಟೋವನ್ನು ಹಾಗೆ ಇಡೋದು ಹಾಗೆ ಅಲ್ಲಿ ಇಟ್ಟು ಚೆನ್ನಾಗಿ ಕಾಣುತ್ತಾ ನೋಡಿದ್ರೆ ನಮ್ಮ ಭಾವನೆಗಳು ಏನು ಅನಿಸುತ್ತೆ ಹೇಳಿ ಎಷ್ಟೋಸ ನಮಗೂ ಅನಿಸುತ್ತೆ ಅಯ್ಯೋ ಇಲ್ಲಿ ಯಾರು ಇಟ್ಬಿಟ್ಟು ಹೋಗಿದ್ದಾರೆ ಬಟ್ ಅನಿಸುತ್ತೆ ನಾವು ಏನು ಮಾಡಿರಲ್ಲ ಕ್ರಮ ಅಲ್ಲ ಅದಕ್ಕೆ ಇನ್ನು ಮುಂದೆ ದಯವಿಟ್ಟು ಯಾರೇ ಈ ರೀತಿಯ ಫೋಟೋಗಳು ಅಥವಾ ಪುಸ್ತಕಗಳು ಏನೇ ಕಂಡರೂ ಕೂಡ ಅದು ಅನ್ಯ ಧರ್ಮೀಯರಿಗೋ ಇನ್ಯಾರ್ಯಾರೋ ಅಂದರೆ ಕೆಲಸಕ್ಕೆ ಬಾರದ ಜನಗಳು ಇರ್ತಾರಲ್ವಾ ಅಂಥವರ ಬಾಯಿಗೆ ಬೀಳೋದು ಬೇಡ ನಮ್ಮ ಭಗವಂತ ನಮ್ಮೊಳಗೆ ಇರಲಿ ನಮ್ಮ ಮನೆಯಲ್ಲೇ ಇರಲಿ ಇಲ್ಲ ನಮ್ಮ ಮನೆಯಲ್ಲೇ ಅದು ಬೇರೆ ರೀತಿಯಲ್ಲಿ ವ್ಯವಸ್ಥಿತವಾಗಿ ವಿಲೇವಾರಿ ಆಗಲಿ ಅನ್ನುವಂಥದ್ದು ನನ್ನ ವಿಚಾರ ಅದಕ್ಕೋಸ್ಕರ ಏನು ಮಾಡಬೇಕಪ್ಪ ಅಂದರೆ ಯಾವುದೇ ನಿಮಗೆ ಬೇಡವಾಗಿರೋ ಫೋಟೋ ಇದ್ದರೆ ಮನೆಯಲ್ಲಿ ಅದನ್ನು ಒಂದು ದೊಡ್ಡ ಬಕೆಟು ಟಬ್ಬೋ ತಗೊಳ್ಳಿ ನೀರು ಹಾಕಿ ಅದರಲ್ಲಿ ಒಂದು ಎರಡು ದಿನ ಮುಳುಗಿಸಿಟ್ಬಿಡಿ ಅದೇನಾಗುತ್ತೆ ತನ್ನಿಂದ ತಾನೇ ಆ ಪೇಪರ್ ಇರುತ್ತಲ್ಲ ಮೂರ್ತಿಯ ಭಾಗದ ಕಾಣುವಂಥ ಪಿಕ್ಚರ್ ಚಿತ್ರ ಪೇಪರ್ ಎಲ್ಲ ಹಿಂಜಸ್ಬಿಡುತ್ತೆ ಹಿಂಜಸ್ ಹಿಂಜ್ಬಿಟ್ಟು ಆ ಹಿಕ್ಕಿದು ಕಟ್ಟಿಗೆಯ ಭಾಗ ಹಿಂಭಾಗದ್ದೆಲ್ಲ ಅದನ್ನು ಸಪ್ರೇಟ್ ಸಪರೇಟ್ ಆಗಿ ನೀವು ಮನೆಯಲ್ಲಿ ಡ್ರೈ ಕಸಗಳ ತೊಟ್ಟಿ ಇರುತ್ತಲ್ವ ಅದರಲ್ಲಿ ಹಾಕಿಬಿಡ್ಬೋದು ಹಾಗೇನಾಗುತ್ತೆ ಭಗವಂತನ ರೂಪ ಅದರಲ್ಲಿ ಕಾಣಲ್ಲ ಆಕಾರ ಇರಲ್ಲ ಭಾವನೆಗಳು ಕೂಡ ಹೊರಟೋಗಿರುತ್ತೆ ಇನ್ನು ನಾವು ಪೂಜೆ ಮಾಡಿದವಾಗ ಭಗವಂತನೇ ಅದರಲ್ಲಿ ಆಹ್ವಾನ ಆಗ್ತಾನೆ ಆಹ್ವಾನ ರೂಪದಲ್ಲಿ ಆ ಪ್ರತಿಷ್ಠಾಪನೆ ಆಗ್ತಾನೆ ಅಂತ ಹೇಳ್ತಾರೆ ಸೊ ಆ ರೀತಿ ಆಗಿದ್ದು ಕೂಡ ಮುಳುಗಿಸಿಟ್ಟಾಗ ಹೊರಟೋಗ್ಬಿಡತ್ತೆ ದಯವಿಟ್ಟು ಹಾಗಿದ್ದರೆ ಯಾರಾದರೂ ತಂದು ಇಡುವವರಿದ್ದರೂ ಕೂಡ ಅವರಿಗೂ ತಿಳಿಸಿ ಹೇಳಿ ಕಂಡ್ರೆ ನೀವಾದರೂ ಎತ್ಕೊಂಡೋಗಿ ನಿಮ್ಮ ಮನೆಯಲ್ಲಿ ಮಾಡಿ ಯಾರೂ ಅದನ್ನು ಮಾಡೋಕ್ಕಾಗಿಲ್ಲ ಮಾಡಿಲ್ಲ ಅಂತಂದರೆ ನಮ್ಮ ಫೋನ್ ನಂಬರ್ ಕೊಡ್ತೇನೆ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ ನೈನ್ ಫೋರ್ ಫೋರ್ ಏಯ್ಟ್ ಸಿಕ್ಸ್ ಒನ್ ಸೆವೆನ್ ಸಿಕ್ಸ್ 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 ಇದು ನನ್ನ ನಂಬರು ಸೊ ಫೋನ್ ಮಾಡಿ ಅಡ್ರೆಸ್ ಕೊಡ್ತೇನೆ ಡನ್ ಏನೋ ಮಾಡಿಕೊಡಿ ನಾವು ವಿಲೇವಾರಿ ಮಾಡ್ತೇವೆ ಆದರೆ ಯಾವುದೇ ಕಾರಣಕ್ಕೂ ಹೀಗೆ ಭಗವಂತನ ಫೋಟೋಗಳನ್ನು ಪುಸ್ತಕಗಳನ್ನು ಬೀದಿ ಮೇಲೆ ಬಿಸಾಡಿ ನಮ್ಮ ಭಾವನೆಗಳಿಗೂ ಧಕ್ಕೆ ಆಗುತ್ತೆ ನೋಡೋರಿಗೂ ಚೆನ್ನಾಗಿ ಕಾಣಲ್ಲ ಅದಕ್ಕಿಂತ ಹೀಗೆ ದುಃಖ ಆಗುತ್ತೆ ನಾವು ಪೂಜೆ ಮಾಡುವಂಥ ಭಗವಂತ ಅಲ್ವೇ ಅದಕ್ಕೆ ದಯವಿಟ್ಟು ಇನ್ನು ಮುಂದಾದರೂ ಕೂಡ ಇದನ್ನು ಎಲ್ಲರಿಗೂ ವಿಚಾರಗಳನ್ನು ಶೇರ್ ಮಾಡಿ ಎಲ್ಲ ಕಡೆ ಕಳಿಸ್ಕೊಡಿ ಈ ಒಂದು ವ್ಯವಸ್ಥೆ ಇನ್ನು ಮುಂದೆ ಈಗ ಆಗದೆ ಇರಲಿ ನನ್ನ ಭಾವನೆ ನಮಸ್ಕಾರ ನಮಸ್ಕಾರ ಸ್ನೇಹಿತರೆ ನಾನು ಈ ವಿಡಿಯೋವನ್ನು ಒಂದು ದೊಡ್ಡ ವಿಚಾರಕ್ಕೋಸ್ಕರ ಸಣ್ಣದಾಗಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾವೆಲ್ಲ ಅಲ್ಲಿ ಇಲ್ಲಿ ವೆಹಿಕಲ್ ತಗೊಂಡು ಅಥವಾ ನಡ್ಕೊಂಡು ಹೋಗುವಾಗ ದೇವಸ್ಥಾನದ ಕಾಂಪೌಂಡ್ ಹತ್ರನೋ ಅಥವಾ ಪಾರ್ಕ್ ಹತ್ರ ಫೆನ್ಸಿಂಗ್ ಇರುತ್ತಲ್ಲ ಅದ್ರ ಸ್ಥಳದಲ್ಲಿಯೋ ಈ ದೇವರ ಫೋಟೋಗಳನ್ನು ಹಳೆಯಿತು ದೇವರದ್ದು ಅಥವಾ ಇನ್ಯಾವುದೋ ಫೋಟೋಗಳನ್ನು ಈ ರೀತಿದು ಅಲ್ಲಲ್ಲಿ ಇಟ್ಟಿರ್ದನ್ನು ನೋಡಿರ್ತೀವಿ ಅಲ್ವಾ ಸೊ ಇದು ಏನಾಗುತ್ತೆ ಅಂತಂದರೆ ನಾವು ದೇವಸ್ಥಾನಗಳಿಗೋ ಬೇರೆ ಬೇರೆ ಯಾವ ಥರ ಸ್ಥಳಗಳಲ್ಲಿ ಹೋದವಾಗ ಹೊಸ ಹೊಸ ಫೋಟೋಗಳನ್ನು ಕೊಂಡ್ಕೋಬೇಕು ಅಂತ ಅನಿಸುತ್ತೆ ತರ್ತೀವಿ ಮನೆಗೆ ತಂದು ಹಾಗೆ ಒಂದು ಎರಡು ವರ್ಷ ನಮ್ಮ ಮನೆಯಲ್ಲಿ ಇಟ್ಕೊಂಡಿರ್ತೀವಿ ಎಷ್ಟೋ ಜನರು ಪೂಜೆ ಮಾಡಿರ್ಬೋದು ಇನ್ನು ಎಷ್ಟೋ ಜನರು ಹಾಗೆ ಇಟ್ಕೊಂಡಿರಬಹುದು ಆದರೆ ಭಕ್ತಿ ಅಂತ ಅದ್ರ ಮೇಲೆ ಇರುತ್ತೆ ಅದು ಭಗವಂತನ ಫೋಟೋ ದೇವರು ಯಾವುದೇ ಇರಲಿ ಆಯ್ತಾ ಸೊ ಹಾಗೆ ಮಾಡಿದ್ಮೇಲೆ ಮತ್ತೆ ಮತ್ತೆ ಬೇರೆ ಬೇರೆ ಊರುಗಳಿಗೆ ಹೋದವಾಗ ಮತ್ತೆ ಫೋಟೋಗಳನ್ನು ತರ್ತೀವಿ ಈ ಹಳೆಯ ಫೋಟೋ ಏನಾಗುತ್ತೆ ಹಳೆದಾಗ್ಬಿಡುತ್ತೆ ನೋಡೋದಕ್ಕೂ ಚೆನ್ನಾಗಿ ಕಾಣಲ್ಲ ಆದರೆ ಮನೆಯಲ್ಲಿ ಮತ್ತು ಸಂಖ್ಯೆನ ಹೆಚ್ಚಾದರೆ ಹೇಗಾದರೂ ಇಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ ಹೇಗಾದರೂ ಈಗ ಏನಾದರೂ ಮಾಡಬೇಕಲ್ಲ ಏನು ಮಾಡಬೇಕು ಅಂತ ಬಹಳ ಜನರಿಗೆ ಗೊತ್ತಾಗೋಲ್ಲ ಸಿ ಅದು ಏನು ಮಾಡ್ತಾರೆ ಗೊತ್ತಾದವಾಗ ಹೇಗಾದರೂ ಮನೆಯಿಂದ ಅದನ್ನು ಆಚೆಗೆ ಕಳಿಸ್ಬೇಕಲ್ಲ ಅನ್ನೋ ಒಂದು ಭಾವನೆಯಿಂದ ತೊಗೊಂಡು ಹೋಗಿ ದೇವಸ್ಥಾನದ ದೇವಸ್ಥಾನಗಳ ಪಕ್ಕದಲ್ಲ ಎಲ್ಲೋ ಕಾಂಪೌಂಡ್ ಹತ್ತಿರ ಇಟ್ಟು ಬಂದುಬಿಡ್ತಾರೆ ಹಾಗೆ ಅಥವಾ ಫೆನ್ಸಿಂಗ್ ಇರುತ್ತಲ್ಲ ಪಾರ್ಕ್ಗಳ ಬೆಂಗಳೂರಲ್ಲಿ ಪರ್ಟಿಕ್ಯುಲರ್ಲಿ ನಾನು ಹೇಳೋದು ಫೆನ್ಸು ಅಥವಾ ಬೇಲಿಯ ಪಕ್ಕದಲ್ಲಿಲ್ಲ ಇಟ್ಬಂದುಬಿಡ್ತಾರೆ ಇನ್ನೆಷ್ಟೋ ಜರು ತಿಪ್ಪಿಯಲ್ಲಿ ಕೂಡ ಹಾಕ್ತಾರೆ ಇನ್ನೂ ಕೆಲವರು ಇನ್ನೂ ಮುಂದ ಯೋಚನೆ ಮಾಡ್ತಾರೆ ಮೂತ್ರ ವಿಸರ್ಜನೆ ಮಾಡೋ ಜಾಗದಲ್ಲಿ ಇಟ್ಬಿಡ್ತಾರೆ ಮೂತ್ರ ವಿಸರ್ಜನೆ ಮಾಡದೆ ಇರಲಿ ಅಂತ ಎಷ್ಟೊಂದು ಅಸಹ್ಯ ಅಲ್ವಾ ನಮ್ಮ ಭಗವಂತ ನಮ್ಮ ದೇವರುಗಳ ಫೋಟೋ ನಾವು ದಿನವೆಲ್ಲ ಕೈ ಮುಗಿಯುವಂಥದ್ದು ಫೋಟೋವನ್ನು ಹಾಗಿರೋದ್ದು ಹಾಗೆ ಅಲ್ಲಿ ಇಟ್ಟಿರೋ ಚೆನ್ನಾಗಿ ಕಾಣುತ್ತಾ ನೋಡಿದ್ರೆ ನಮ್ಮ ಭಾವನೆಗಳು ಏನು ಅನ್ಸುತ್ತ ಹೇಳಿ ಸಲ ನಮಗೂ ಅನಿಸುತ್ತೆ ಅಯ್ಯೋ ಇಲ್ಲಿ ಯಾರು ಇಟ್ಬಿಟ್ಟು ಹೋಗಿದ್ದಾರೆ ಬಟ್ ಅನಿಸುತ್ತೆ ನಾವು ಏನು ಮಾಡಿರಲ್ಲ ಕ್ರಮ ಅಲ್ಲ ಅದಕ್ಕೆ ಇನ್ನು ಮುಂದೆ ದಯವಿಟ್ಟು ಯಾರೇ ಈ ರೀತಿಯ ಫೋಟೋಗಳು ಅಥವಾ ಪುಸ್ತಕಗಳು ಏನೇ ಕಂಡರೂ ಕೂಡ ಅದು ಅನ್ಯ ಧರ್ಮೀಯರಿಗೋ ಇನ್ಯಾರ್ಯಾರೋ ಅಂದರೆ ಕೆಲಸಕ್ಕೆ ಬಾರದ ಜನಗಳು ಇರ್ತಾರಲ್ವಾ ಅಂಥವರ ಬಾಯಿಗೆ ಬೀಳೋದು ಬೇಡ ನಮ್ಮ ಭಗವಂತ ನಮ್ಮೊಳಗೆ ಇರಲಿ ನಮ್ಮ ಮನೆಯಲ್ಲೇ ಇರಲಿ ಇಲ್ಲ ನಮ್ಮನೆಯಲ್ಲೇ ಅದು ಬೇರೆ ರೀತಿಯಲ್ಲಿ ವ್ಯವಸ್ಥಿತವಾಗಿ ವಿಲೇವಾರಿ ಆಗಲಿ ಅನ್ನುವಂಥದ್ದು ನನ್ನ ವಿಚಾರ ಅದಕ್ಕೋಸ್ಕರ ಏನು ಮಾಡಬೇಕಪ್ಪ ಅಂದ್ರೆ ಯಾವುದೇ ನಿಮಗೆ ಬೇಡವಾಗಿರೋ ಫೋಟೋ ಇದ್ದರೆ ಮನೆಯಲ್ಲಿ ಅದನ್ನು ಒಂದು ದೊಡ್ಡ ಬಕೆಟ್ಟು ಟಬ್ಬೊ ತೊಗೊಳ್ಳಿ ನೀರು ಹಾಕಿ ಅದರಲ್ಲಿ ಒಂದು ಎರಡು ದಿನ ಮುಳುಗಿಸಿಟ್ಬಿಡಿ ಅದೇನಾಗುತ್ತೆ ತನ್ನ ತಾನೇ ಆ ಪೇಪರ್ ಇರುತ್ತಲ್ಲ ಮೂರ್ತಿಯ ಭಾಗದ ಕಾಣುವಂಥ ಪಿಕ್ಚರು ಚಿತ್ರ ಪೇಪರ್ ಎಲ್ಲ ಹಿಂಜಸ್ಬಿಡುತ್ತೆ ಹಿಂಜಸ್ ಹಿಂಜ್ಬಿಟ್ಟು ಆ ಹಿಕ್ಕಿದು ಕಟ್ಟಿಗೆಯ ಭಾಗ ಹಿಂಭಾಗದ್ದೆಲ್ಲ ಅದನ್ನು ಸಪ್ರೇಟ್ ಸಪ್ರೇಟಾಗಿ ನೀವು ಮನೆಯಲ್ಲಿ ಡ್ರೈ ಕಸಗಳ ತೊಟ್ಟಿ ಇರುತ್ತಲ್ವಾ ಅದರಲ್ಲಿ ಹಾಕಿಬಿಡ್ಬೋದು ಹಾಗೇನಾಗುತ್ತೆ ಭಗವಂತನ ರೂಪ ಅದರಲ್ಲಿ ಕಾಣಲ್ಲ ಆಕಾರ ಇರಲ್ಲ ಭಾವನೆಗಳು ಕೂಡ ಹೊರಟೋಗಿರುತ್ತೆ ಇನ್ನು ನಾವು ಪೂಜೆ ಮಾಡಿದವಾಗ ಭಗವಂತನೇ ಅದರಲ್ಲಿ ಆಹ್ವಾನ ಆಗ್ತಾನೆ ಆಹ್ವಾನ ರೂಪದಲ್ಲಿ ಆ ಪ್ರತಿಷ್ಠಾಪನೆ ಆಗ್ತಾನೆ ಅಂತ ಹೇಳ್ತಾರೆ ಸೊ ಆ ರೀತಿ ಆಗಿದ್ದು ಕೂಡ ಮುಳುಗಿಸಿಟ್ಟಾಗ ಹೊರಟೋಗ್ಬಿಡತ್ತೆ ಸೊ ಅದಕ್ಕೆ ದಯವಿಟ್ಟು ಹಾಗಿದ್ರೆ ಯಾರಾದರೂ ತಂದೆ ಇಡುವವರಿದ್ರೂ ಕೂಡ ಅವರಿಗೂ ತಿಳಿಸಿ ಹೇಳಿ ಕಂಡ್ರೆ ನೀವಾದರೂ ಎತ್ಕೊಂಡೋಗಿ ನಿಮ್ಮ ಮನೆಯಲ್ಲಿ ಮಾಡಿ ಯಾರೂ ಅದನ್ನು ಮಾಡೋಕ್ಕಾಗಿಲ್ಲ ಮಾಡಿಲ್ಲ ಅಂತಂದ್ರೆ ನಮ್ಮ ಫೋನ್ ನಂಬರ್ ಕೊಡ್ತೇನೆ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ ನೈನ್ ಫೋರ್ ಫೋರ್ ಏಯ್ಟ್ ಸಿಕ್ಸ್ ಒನ್ ಸೆವೆನ್ ಸಿಕ್ಸ್ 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 ಇದು ನನ್ನ ನಂಬರು ಸೊ ಫೋನ್ ಮಾಡಿ ಅಡ್ರೆಸ್ ಕೊಡ್ತೇನೆ ಡನ್ ಜೋನೋ ಏನೋ ಮಾಡಿಕೊಡಿ ನಾವು ವಿಲೇವಾರಿ ಮಾಡ್ತೇವೆ ಆದರೆ ಯಾವುದೇ ಕಾರಣಕ್ಕೂ ಹೀಗೆ ಭಗವಂತನ ಫೋಟೋಗಳನ್ನು ಪುಸ್ತಕಗಳನ್ನು ಬೀದಿ ಮೇಲೆ ಬಿಸಾಡಿ ನಮ್ಮ ಭಾವನೆಗಳಿಗೂ ಧಕ್ಕೆ ಆಗುತ್ತೆ ನೋಡೋರಿಗೂ ಚೆನ್ನಾಗಿ ಕಾಣಲ್ಲ ಅದಕ್ಕಿಂತ ಹೆಚ್ಚು ದುಃಖ ಆಗುತ್ತೆ ನಾವು ಪೂಜೆ ಮಾಡುವಂಥ ಭಗವಂತ ಅಲ್ವೇ ಅದಕ್ಕೆ ದಯವಿಟ್ಟು ಇನ್ನು ಮುಂದಾದರೂ ಕೂಡ ಇದನ್ನ ಎಲ್ಲರಿಗೂ ಈ ವಿಚಾರಗಳನ್ನು ಶೇರ್ ಮಾಡಿ ಎಲ್ಲ ಕಡೆ ಕಳಿಸ್ಕೊಡಿ ಈ ಒಂದು ವ್ಯವಸ್ಥೆ ಇನ್ನು ಮುಂದೆ ಈಗ ಆಗದೆ ಇರಲಿ ನನ್ನ ಭಾವನೆ ನಮಸ್ಕಾರ ನಮಸ್ಕಾರ ಸ್ನೇಹಿತರೆ ನಾನು ಈ ವಿಡಿಯೋವನ್ನು ಒಂದು ದೊಡ್ಡ ವಿಚಾರಕ್ಕೋಸ್ಕರ ಸಣ್ಣದಾಗಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಆ ನಾವೆಲ್ಲ ವೆಹಿಕಲ್ ತಗೊಂಡು ಅಥವಾ ನಡ್ಕೊಂಡು ಹೋಗುವಾಗ ದೇವಸ್ಥಾನದ ಕಾಂಪೌಂಡ್ ಹತ್ರನೋ ಅಥವಾ ಪಾರ್ಕ್ ಹತ್ರ ಫೆನ್ಸಿಂಗ್ ಇರುತ್ತಲ್ಲ ಅದ್ರ ಸ್ಥಳದಲ್ಲಿಯೋ ಈ ದೇವರ ಫೋಟೋಗಳನ್ನ ಹಳೆಯಿತು ದೇವರದು ಅಥವಾ ಇನ್ಯಾವುದೋ ಫೋಟೋಗಳನ್ನ ಈ ರೀತಿ ಅಲ್ಲಲ್ಲಿ ಇಟ್ಟಿರ್ದನ್ನು ನೋಡಿರ್ತೀವಿ ಅಲ್ವಾ ಸೊ ಇದು ಏನಾಗುತ್ತೆ ಅಂತಂದ್ರೆ ನಾವು ದೇವಸ್ಥಾನಗಳಿಗೋ ಬೇರೆ ಬೇರೆ ಥರ ಸ್ಥಳದಲ್ಲಿ ಹೋದವಾಗ ಹೊಸ ಹೊಸ ಫೋಟೋಗಳನ್ನು ಕೊಂಡ್ಕೋಬೇಕು ಅಂತ ಅನ್ಸುತ್ತೆ ತರ್ತೀವಿ ಮನೆಗೆ ತಂದು ಹಾಗೆ ಒಂದು ಎರಡು ವರ್ಷ ನಮ್ಮ ಮನೆಯಲ್ಲಿ ಇಟ್ಕೊಂಡಿರ್ತೀವಿ ಎಷ್ಟೋ ಜನರು ಪೂಜೆ ಮಾಡಿರ್ಬಹುದು ಇನ್ನೆಷ್ಟೋ ಜನರು ಹಾಗೆ ಇಟ್ಕೊಂಡಿರ್ಬಹುದು ಆದರೆ ಭಕ್ತಿ ಅಂತ ಅದ್ರ ಮೇಲೆ ಇರುತ್ತೆ ಅದು ಭಗವಂತನ ಫೋಟೋ ದೇವರು ಯಾವುದೇ ಇರಲಿ ಆಯ್ತಾ ಸೊ ಹಾಗೆ ಮಾಡಿದ್ಮೇಲೆ ಮತ್ತೆ ಮತ್ತೆ ಬೇರೆ ಬೇರೆ ಊರುಗಳಿಗೆ ಹೋದಾಗ ಮತ್ತೆ ಫೋಟೋಗಳನ್ನು ತರ್ತೀವಿ ಈ ಹಳೆಯ ಫೋಟೋ ಏನಾಗುತ್ತೆ ಹಳೆದಾಗ್ಬಿಡುತ್ತೆ ನೋಡೋದಕ್ಕೂ ಚೆನ್ನಾಗಿ ಕಾಣಲ್ಲ ಆದರೆ ಮನೆಯಲ್ಲಿ ಮತ್ತೆ ಸಂಖ್ಯೆಯೂ ಹೆಚ್ಚಾದರೆ ಹೇಗಾದರೂ ಇಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ ಹೇಗಾದರೂ ಈಗ ಏನಾದರೂ ಮಾಡಬೇಕಲ್ಲ ಏನು ಮಾಡಬೇಕು ಅಂತ ಬಹಳ ಜನರಿಗೆ ಗೊತ್ತಾಗೋಲ್ಲ ಸಿ ಅದು ಏನು ಮಾಡ್ತಾರೆ ಗೊತ್ತಾದವಾಗ ಹೇಗಾದರೂ ಮನೆಯಿಂದ ಅದನ್ನು ಆಚೆಗೆ ಕಳಿಸ್ಬೇಕಲ್ಲ ಅನ್ನೋ ಒಂದು ಭಾವನೆಯಿಂದ ಅಹ್ ಹೋಗಿ ದೇವಸ್ಥಾನಗಳ ಪಕ್ಕದಲ್ಲೋ ಎಲ್ಲೋ ಕಾಂಪೌಂಡ್ ಹತ್ತಿರ ಇಟ್ಟು ಬಿಡ್ತಾರೆ ಹಾಗೆ ಅಥವಾ ಫೆನ್ಸಿಂಗ್ ಇರುತ್ತಲ್ಲ ಪಾರ್ಕ್ಗಳ ಬೆಂಗಳೂರಲ್ಲಿ ಪರ್ಟಿಕ್ಯುಲರ್ಲಿ ನಾನು ಹೇಳೋದು ಫೆನ್ಸ್ ಅಥವಾ ಬೇಲಿಯ ಪಕ್ಕದಲ್ಲಿ ಎಲ್ಲೋ ಇಟ್ಟು ಬಂದು ಬಿಡ್ತಾರೆ ಇನ್ನೆಷ್ಟು ಜನರು ತಿಪ್ಪಿಯಲ್ಲಿ ಕೂಡ ಹಾಕ್ತಾರೆ ಇನ್ನೂ ಕೆಲವರು ಇನ್ನೂ ಮುಂದೆ ಯೋಚನೆ ಮಾಡ್ತಾರೆ ಮೂತ್ರ ವಿಸರ್ಜನೆ ಮಾಡೋ ಜಾಗದಲ್ಲಿ ಇಟ್ಬಿಡ್ತಾರೆ ಮೂತ್ರ ವಿಸರ್ಜನೆ ಮಾಡದೇ ಇರಲಿ ಅಂತ ಎಷ್ಟೊಂದು ಅಸಹ್ಯ ಅಲ್ವಾ ನಮ್ಮ ಭಗವಂತ ನಮ್ಮ ದೇವರುಗಳ ಫೋಟೋ ನಾವು ದಿನವೆಲ್ಲ ಕೈ ಮುಗಿಯುವಂಥದ್ದು ಫೋಟೋವನ್ನು ಹಾಗೆ ಇಡೋದು ಹಾಗೆ ಅಲ್ಲಿ ಇಟ್ಟಿರು ಚೆನ್ನಾಗಿ ಕಾಣುತ್ತಾ ನೋಡಿದ್ರೆ ನಮ್ಮ ಭಾವನೆಗಳು ಏನು ಹೇಳಿ ಎಷ್ಟೋ ಸಲ ನಮಗೂ ಅನಿಸುತ್ತೆ ಅಯ್ಯೋ ಇಲ್ಲಿ ಯಾರು ಇಟ್ಬಿಟ್ಟು ಹೋಗಿದ್ದಾರೆ ಬಟ್ ಅನಿಸುತ್ತೆ ನಾವು ಏನು ಮಾಡಿರಲ್ಲ ಕ್ರಮ ಅಲ್ಲ ಅದಕ್ಕೆ ಇನ್ನು ಮುಂದೆ ದಯವಿಟ್ಟು ಯಾರೇ ಈ ರೀತಿಯ ಫೋಟೋಗಳು ಅಥವಾ ಪುಸ್ತಕಗಳು ಏನೇ ಕಂಡರೂ ಕೂಡ ಅದು ಅನ್ಯ ಧರ್ಮೀಯರಿಗೋ ಇನ್ಯಾರ್ಯಾರೋ ಅಂದರೆ ಕೆಲಸಕ್ಕೆ ಬಾರದ ಜನಗಳು ಇರ್ತಾರಲ್ವಾ ಅಂಥವರ ಬಾಯಿಗೆ ಬೀಳೋದು ಬೇಡ ನಮ್ಮ ಭಗವಂತ ನಮ್ಮೊಳಗೆ ಇರಲಿ ನಮ್ಮ ಮನೆಯಲ್ಲಿ ಇರಲಿ ಇಲ್ಲ ನಮ್ಮ ಮನೆಯಲ್ಲೇ ಅದು ಬೇರೆ ರೀತಿಯಲ್ಲಿ ವ್ಯವಸ್ಥಿತವಾಗಿ ವಿಲೇವಾರಿ ಆಗಲಿ ಅನ್ನುವಂಥದ್ದು ನನ್ನ ವಿಚಾರ ಅದಕ್ಕೋಸ್ಕರ ಏನು ಮಾಡಬೇಕಪ್ಪ ಅಂದರೆ ಯಾವುದೇ ನಿಮಗೆ ಬೇಡವಾಗಿರೋ ಫೋಟೋ ಇದ್ದರೆ ಮನೆಯಲ್ಲಿ ಅದನ್ನು ಒಂದು ದೊಡ್ಡ ಬಕೆಟು ಟಬ್ಬೋ ತೊಗೊಳ್ಳಿ ನೀರು ಹಾಕಿ ಅದರಲ್ಲಿ ಒಂದು ಎರಡು ದಿನ ಮುಳಿಸಿಟ್ಬಿಡಿ ಅದೇನಾಗುತ್ತೆ ತನ್ನ ತಾನೇ ಆ ಪೇಪರ್ ಇರುತ್ತಲ್ಲ ಮೂರ್ತಿಯ ಭಾಗದ ಕಾಣುವಂಥ ಪಿಕ್ಚರು ಚಿತ್ರ ಪೇಪರ್ ಎಲ್ಲ ಹಿಂಜಸ್ಬಿಡುತ್ತೆ ಹಿಂಜಸ್ ಹಿಂಜ್ಬಿಟ್ಟು ಹಿಕ್ಕಿದು ಕಟ್ಟಿಗೆಯ ಭಾಗ ಹಿಂಭಾಗದ್ದೆಲ್ಲ ಅದನ್ನು ಸಪ್ರೇಟ್ ಸಪ್ರೇಟಾಗಿ ನೀವು ಮನೆಯಲ್ಲಿ ಡ್ರೈ ಕಸಗಳ ತೊಟ್ಟಿ ತೊಟ್ಟಿರುತ್ತಲ್ವ ಅದರಲ್ಲಿ ಹಾಕ್ಬಿಡ್ಬೋದು ಹಾಗೇನಾಗುತ್ತೆ ಭಗವಂತನ ರೂಪ ಅದರಲ್ಲಿ ಕಾಣಲ್ಲ ಆಕಾರ ಇರಲ್ಲ ಭಾವನೆಗಳು ಕೂಡ ಹೊರಟೋಗಿರುತ್ತೆ ಇನ್ನು ನಾವು ಪೂಜೆ ಮಾಡಿದವಾಗ ಭಗವಂತನೇ ಅದರಲ್ಲಿ ಆಹ್ವಾನ ಆಗ್ತಾನೆ ಆಹ್ವಾನ ರೂಪದಲ್ಲಿ ಆ ಪ್ರತಿಷ್ಠಾಪನೆ ಆಗ್ತಾನೆ ಅಂತಲೇ ಹೇಳ್ತಾರೆ ಸೊ ಆ ರೀತಿ ಆಗಿದ್ದು ಕೂಡ ಮುಳುಗಿಸ್ಟಾಪಾಗ ಹೊರಟೋಗಿಬಿಡತ್ತೆ ಸದ್ಯ ದಯವಿಟ್ಟು ಹಾಗಿದ್ರೆ ಯಾರಾದರೂ ತಂದೆ ಇಡುವವರಿದ್ದರೂ ಕೂಡ ಅವರಿಗೂ ತಿಳಿಸಿ ಹೇಳಿ ಕಂಡ್ರೆ ನೀವಾದರೂ ಎತ್ಕೊಂಡೋಗಿ ನಿಮ್ಮ ಮನೆಯಲ್ಲಿ ಮಾಡಿ ಯಾರೂ ಅದನ್ನು ಮಾಡೋಕ್ಕಾಗಿಲ್ಲ ಮಾಡಿಲ್ಲ ಅಂತಂದರೆ ನಮ್ಮ ಫೋನ್ ನಂಬರ್ ಕೊಡ್ತೇನೆ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ ನೈನ್ ಫೋರ್ ಫೋರ್ ಏಯ್ಟ್ ಸಿಕ್ಸ್ ಒನ್ ಸೆವೆನ್ ಸಿಕ್ಸ್ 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 ಇದು ನನ್ನ ನಂಬರು ಸೊ ಫೋನ್ ಮಾಡಿ ಅಡ್ರೆಸ್ ಕೊಡ್ತೇನೆ ಡನ್ ಜೋನೋ ಏನೋ ಮಾಡಿಕೊಡಿ ನಾವು ವಿಲೇವಾರಿ ಮಾಡ್ತೇವೆ ಆದರೆ ಯಾವುದೇ ಕಾರಣಕ್ಕೂ ಹೀಗೆ ಭಗವಂತನ ಫೋಟೋಗಳನ್ನು ಪುಸ್ತಕಗಳನ್ನು ಬೀದಿ ಮೇಲೆ ಬಿಸಾಡಿ ನಮ್ಮ ಭಾವನೆಗಳಿಗೂ ಧಕ್ಕೆ ಆಗುತ್ತೆ ನೋಡೋರಿಗೂ ಚೆನ್ನಾಗಿ ಕಾಣೋಲ್ಲ ಅದಕ್ಕಿಂತ ಹೆಚ್ಚು ದುಃಖ ಆಗುತ್ತೆ ನಾವು ಪೂಜೆ ಮಾಡೋಂಥ ಭಗವಂತ ಅಲ್ವೇ ಅದಕ್ಕೆ ದಯವಿಟ್ಟು ಇನ್ನು ಮುಂದಾದರೂ ಕೂಡ ಇದನ್ನು ಎಲ್ಲರಿಗೂ ವಿಚಾರಗಳನ್ನು ಶೇರ್ ಮಾಡಿ ಎಲ್ಲ ಕಡೆ ಕಳಿಸ್ಕೊಡಿ ಈ ಒಂದು ವ್ಯವಸ್ಥೆ ಇನ್ನು ಮುಂದೆ ಹೀಗೆ ಆಗದೆ ಇರಲಿ ಅನ್ನೋದನ್ನ ಭಾವನೆ ನಮಸ್ಕಾರ